ಗುಡಿಬಂಡೆ ತಾಲೂಕಿನ ದಪ್ಪರ್ತಿಗೆ ಹೋಗುವ ಸಮಯದಲ್ಲಿ ಗುಡಿಬಂಡೆಯ ಕೆರೆ ಕಟ್ಟೆಯ ಸಮೀಪದಲ್ಲಿ ಶನಿವಾರ ರಾತ್ರಿ ಸಂಭವಿಸಿದ ದುರ್ಘಟನೆಯಲ್ಲಿ ದಪ್ಪರ್ತಿ ಗ್ರಾಮದ ನಿವಾಸಿ ನಲವತ್ತೆಂಟು ವಯಸ್ಸಿನ ರಾಮಾಂಜಿನಿಯಪ್ಪ ದುರ್ಮರಣ ಹೊಂದಿದ್ದಾರೆ. ಮಾಹಿತಿಯ ಪ್ರಕಾರ ಮೃತ ರಾಮಾಂಜಿನಿಯಪ್ಪ ಅವರು ತಮ್ಮ ಸ್ನೇಹಿತನಾದ ಮೇಲ್ ಅಪ್ಪಿರೆಡ್ಡಿಹಳ್ಳಿಯ ಪಾಪಿರೆಡ್ಡಿ ಅವರೊಂದಿಗೆ ದ್ವಿಚಕ್ರ ವಾಹನದಲ್ಲಿ ದಪ್ಪರ್ತಿಯತ್ತ ತೆರಳುತ್ತಿದ್ದರು. ರಾತ್ರಿ ಸುಮಾರು ಏಳು ಗಂಟೆ ಸುಮಾರಿಗೆ ಕೆರೆ ಕಟ್ಟೆ ಬಳಿ ವಾಹನದ ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಬಲವಾಗಿ ಡಿಕ್ಕಿ ಹೊಡೆದಿದೆ. ಈ ಭೀಕರ ಡಿಕ್ಕಿಯ ಪರಿಣಾಮವಾಗಿ ರಾಮಾಂಜಿನಿಯಪ್ಪ ತೀವ್ರವಾಗಿ ಗಾಯಗೊಂಡು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಘಟನೆಯ ನಂತರ ವಾಹನವನ್ನು ಚಾಲನೆ ಮಾಡುತ್ತಿದ್ದ ಪಾಪಿರೆಡ್ಡಿ ಸ್ಥಳದಿಂದ ಪರಾರಿಯಾಗಿದ್ದಾನೆ ಎಂದು ಪ್ರಾಥಮಿಕ ಮಾಹಿತಿಯಿಂದ ತಿಳಿದು ಬಂದಿದೆ.
ಸರ್ ನಮಸ್ಕಾರ, ನನ್ನ ಹೆಸರು ನಾಗೇಶ್ ಅಂತ. ನಾನು ಬೀಚ್ ನಮ್ಮದು ಬೀಚ್ಕನಹಳ್ಳಿ. ನಮ್ಮ ಮಾವವ್ರು ಈ ಥರ ಕೆರೆ ಕಟ್ಟೆ ಮೇಲೆ ಆಕ್ಸಿಡೆಂಟ್ ಆಗಿದೆ ಅಂತ ಫೋನ್ ಮಾಡಿದ್ರು. ಯಾರೋ ಈ ಥರ ವಾಟ್ಸಪ್ಪಲ್ಲಿ ಫೋಟೋ ಹಾಕಿದ್ರು. ಬಂದ ತಕ್ಷಣ ನೋಡಿದ್ವಿ, ಈ ಥರ ಯಾರೋ ಪಾಪರೆಡ್ಡಿ ಮೇಲಿನ ಪ್ರೆಡ್ಡಲ್ಲಿ ಅಣ್ಣವ್ರು ಕರ್ಕೊಂಡು ಹೋದ್ರಂತೆ. ಬೀಚ್ಗನಹಳ್ಳಿಯಿಂದ ಮೊನ್ನೆ ಬಂದುಬಿಟ್ಟಿದ್ರು. ಎಲ್ಲೋಗಿದ್ದಾರೆ ಅಂತ ನಮಗೂ ಗೊತ್ತಿಲ್ಲ. ಬೆಂಗ್ಳೂರಿಗೆ ಹೋಗ್ತೀನಿ ಅಂತ ಹೇಳಿ ಬಂದಿದ್ರು. ಗುಡ್ಬಂಡೆಯಿಂದ ಈ ಥರ ಆಗಿದೆ ಅಂತ ಹೇಳಿದ್ರು. ಪಾಪರೆಡ್ಡಿ ಅನ್ನೋರು ಕರ್ಕೊಂಡೋಗಿ ಅಲ್ಲಿ ಬಿದ್ದೋಗಿದ್ದಾರೆ. ಸ್ಪಾಟಲ್ಲೇ ನಮ್ಮ ಮಾವರು ಮೃತಪಟ್ಟಿದ್ದಾರೆ. ಅವರು ಪಾಪರೆಡ್ಡಿ ಅನ್ನೋರು ಸ್ಪಾಟಲ್ಲಿ ಇಲ್ಲ. ಏನೋ ಸರ್, ಪಾಪರೆಡ್ಡಿ ಅವರು ಎಲ್ಲಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಅವರು ಸ್ಥಳದಲ್ಲಿ ಪರಾರಿ ಆಗಿದ್ದಾರೆ, ಅಲ್ಲಿ ಸಿಕ್ಕಿಲ್ಲ ಅವರು.
ಸ್ಥಳದ ಪರಾರಿ.
ಅಪಘಾತದ ಸುದ್ದಿ ತಿಳಿಯುತ್ತಿದ್ದಂತೆಯೇ ಗುಡಿಬಂಡೆ ಪೊಲೀಸ್ ಠಾಣೆಯ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದರು. ಮೃತದೇಹವನ್ನು ಸ್ಥಳೀಯ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿ ಶವ ಪರೀಕ್ಷೆಗೆ ಒಳಪಡಿಸಲಾಗಿದೆ. ಈ ಘಟನೆ ಸ್ಥಳೀಯರಲ್ಲಿ ಶೋಕದ ಛಾಯೆ ಮೂಡಿಸಿದೆ. ಗ್ರಾಮಸ್ಥರು ಮತ್ತು ಬಂಧು ಬಳಗದವರು ಘಟನೆಯ ಬಗ್ಗೆ ತೀವ್ರ ದುಃಖ ವ್ಯಕ್ತಪಡಿಸಿದ್ದಾರೆ. ಗುಡಿಬಂಡೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಅಪಘಾತದ ನಿಜವಾದ ಕಾರಣ ಪತ್ತೆ ಹಚ್ಚಲು ಪೊಲೀಸರು ತನಿಖೆ ಮುಂದುವರಿಸಿದ್ದಾರೆ. ಮಹೇಶ್, Royals Kannada, ಗುಡಿಬಂಡೆ.